Welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ ಸ್ನೇಹಿತರೆ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಅದುವೇ Sonalika tractor, Sonalika thirty two ಸ್ನೇಹಿತರೆ. ಇದೊಂದು ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡಿ ಬರುವಕ್ಕಿಂತ ಮುಂಚೆ ನಿಮ್ಮ ಯಾವುದಾದರೂ ಕೃಷಿ ಯಂತ್ರೋಪಕರಣಗಳು ಮಾರಾಟ ಮಾಡಬೇಕಾದರೆ ನಮ್ಮ ಕೆಳಕಾಣುವ ಕೃಷಿ ಮಷಿನ್ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಯಾವುದೇ ರೀತಿ ಚಾರ್ಜಸ್ ಇರುವುದಿಲ್ಲ. ನಿಮ್ಮ ಟ್ರ್ಯಾಕ್ಟರ್ಗಳನ್ನು ಏನಾದರೂ ಫೋಟೋಗಳು ವಿಡಿಯೋಗಳಿದ್ದರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿ. ಒಂದು ಒಳ್ಳೆಯ ಕ್ವಾಲಿಟಿ ಹೊಂದಿದ ಫೋಟೋಗಳಾಗಿದ್ದರೆ ಒಂದು ಒಳ್ಳೆಯ ವಿಡಿಯೋ ಸಿದ್ಧವಾಗುತ್ತದೆ ಸ್ನೇಹಿತರೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆ ಇರೋದಿಲ್ಲ. ಇದೊಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ನೋಡೋದಾದರೆ ಇದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡೆಲ್ ಆಗಿದೆ ಸ್ನೇಹಿತರೆ. ಕೇವಲ ಒಂದು ವರ್ಷದ ಗಾಡಿ ಇದಾಗಿದೆ. ಇದರ ಒಂದು ರನ್ನಿಂಗ್ ಅವರ್ಸ್ ನೋಡೋದಾದರೆ ಒಂದು ಮೂರ್ನೂರ ಇಪ್ಪತ್ತು ಗಂಟೆಗಳ ಚಲಾವಣೆಯಾಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ ಸ್ನೇಹಿತರೆ. ಹಾಗೂ ಇದೊಂದು ಲೊಕೇಶನ್ ನೋಡೋದಾದರೆ ಚಿಕಮಂಗಳೂರು ಜಿಲ್ಲೆ ತರೀಕೆರೆ ಎಂಬ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ನೇರವಾಗಿ ಹೋಗಿ ಪರಿಶೀಲನೆ ಮಾಡಿ ಒಂದು ದರವನ್ನು ಮಾತನಾಡಿ ಕೊಂಡುಕೊಳ್ಳಿ ಸ್ನೇಹಿತರೆ. ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ. ಹಾಗೆ ಟೈರ್ ಕೂಡ ಚೆನ್ನಾಗಿದೆ. ಒಂದು ನೈಂಟಿ ಪರ್ಸೆಂಟ್ ಟೈರ್ ಎಲ್ಲ ಒಂದು ಒಳ್ಳೆ ಗುಡ್ ಕಂಡೀಷನ್ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ನೇರವಾಗಿ ಕರೆ ಮಾಡಿ ಮಾತನಾಡಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳುತ್ತಾ ಸ್ನೇಹಿತರೆ, ಇದರ ಒಂದು ಬೆಲೆ ನೋಡೋಣ ಸ್ನೇಹಿತರೆ. ಬೆಲೆ ಬೆಲೆಗೆ ಬರೋದಾದರೆ ಬೆಲೆ ತುಂಬಾ ಕಡಿಮೆ ಇದೆ ಸ್ನೇಹಿತರೆ. ಕೇವಲ ಒಂದು ವರ್ಷದ ಗಾಡಿ ಇದಾಗಿದೆ. ನೋಡ್ಬೋದು ಯಾವ ರೀತಿ ಫೋಟೋ ಇದೆ. ನಾನು ಕೂಡ ಮಾತಾಡಿದ್ದೀನಿ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಗಾಡಿ. ನಮ್ಮೊಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ಯೂಟ್ಯೂಬ್ ಪೇಜ್ಗೆ ಹೋಗಿ ಈ ರೀತಿ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಬೋದು. ಮುಂದೆ ಬರುವ ವಿಡಿಯೋಗಳನ್ನು ನೋಡಲು ಸ್ನೇಹಿತರೆ ಬೆಲ್ ಬಟನ್ನು ಕ್ಲಿಕ್ ಮಾಡಿದರೆ ನೇರವಾಗಿ ನೀವು ವಿಡಿಯೋಗಳನ್ನು ನೀವು ನೋಡಬಹುದು ಸ್ನೇಹಿತರೆ. ಬೆಲೆ ನೋಡಿದ್ರೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಹೇಳಿದರೆ ಅದೇನು ಫೈನಲ್ ಅಲ್ಲ, ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಮಾತನಾಡಿಕೊಳ್ಳಿ ಅಂತ ಹೇಳಿ ಸ್ನೇಹಿತರೆ. Thank you ಸ್ನೇಹಿತರೆ, ಧನ್ಯವಾದಗಳು.